ಬ್ಲ್ಯಾಕ್ ಮೇಲ್ ವಿಡಿಯೋ ಫ್ಯಾಕ್ಟ್ರಿ ಎಂದೇ ಕುಖ್ಯಾತಿಗೊಂಡಿರುವಂತಹ ಲೈಸೆನ್ಸ್ ಇಲ್ಲದ ಕನ್ನಡದ ಟಿ ವಿ ಚಾನಲ್ ಪವರ್ ಟಿ ವಿಯ ನಕಲಿ ಎಮ್ ಡಿ ರಾಕೇಶ್ ಶೆಟ್ಟಿ ಎನ್ನುವಂತಹ ಒಬ್ಬ ಫ್ರಾಡ್ ಮೇಲೆ ಆ ಒಬ್ಬ ಫೋರ್ ಟ್ವೆಂಟಿಯ ಮೇಲೆ ಇವತ್ತು ಮತ್ತೊಮ್ಮೆ ನಾನ್ ಬೇಲೇಬಲ್ ವಾರಂಟ್ ಆಗಿದೆ ಬೆಂಗಳೂರಿನ ಸಿಟಿ ಸಿವಿಲ್ ಕೋರ್ಟ್ನಿಂದ ಖ್ಯಾತ ವಕೀಲ ಬಾಲನ್ ವಾದ ಮಾಡಿದ್ದಾರೆ ಅವರಿಗೆ ನಾವು ಧನ್ಯವಾದವನ್ನು ತಿಳಿಸ್ತಾ ಇದ್ದೇವೆ ಪ್ರಕರಣ ಒಬ್ಬ ರೈತ ಹೋರಾಟಗಾರ ಕೋಡಿಹಳ್ಳಿ ಚಂದ್ರಶೇಖರ್ ಅವರಿಗೆ ಕೆಟ್ಟ ಕೆಟ್ಟದಾಗಿ ಬೈದಿದ್ದಕ್ಕೆ ಮಾನನಷ್ಟ ಮಾಡಿದ್ದಕ್ಕೆ ಇವನು ಯೂಶುವಲಿ ಬೈತಾನಲ್ಲ ಬೊಗಳೇ ಹುಚ್ಚಿನಾಯಿ ಬೊಗಳುತ್ತದಲ್ಲ ಆ ಥರ ಬೊಗಳಿದ್ದಕ್ಕೆ ಇವನ ಮೇಲೆ ಪ್ರಕರಣ ದಾಖಲಾಗಿತ್ತು ಇವತ್ತು ಅವನು ಕೋರ್ಟಿಗೆ ಬರದೇ ಇರುವುದಕ್ಕೆ ವಾರಂಟ್ ಇಶ್ಯೂ ಆಗಿದೆ ಅವನು ಕೋರ್ಟ್ ಬರದೇ ಇರೋದಕ್ಕೆ ನಿರಂತರವಾಗಿ ಅವನ ಯಾವುದೇ ಕೇಸ್ಗಳಲ್ಲಿ ಕೋರ್ಟಿಗೆ ಬರುವುದೇ ಇಲ್ಲ ನಾನು ಅಲ್ಲಿ ಹೋಗಿದ್ದೀನಿ ಅವರು ಅಲ್ಲಿ ಹೋಗಿದ್ದಾರೆ ಇಲ್ಲಿ ಹೋಗಿದ್ದಾರೆ ಬರೀ ಇದೇ ಸಬೂಬ್ ಹೇಳ್ತಿರ್ತಾರೆ ಅವ್ನು ನೋಡಿದರೆ ಅಲ್ಲೇ ಮುಚ್ಕೊಂಡು ಕೂತ್ಕೊಂಡು ಅವರು ಹೆಂಡತಿ ಹಿಂಗಾಯಿತು ಇವನು ಹೆಂಡತಿ ಹಿಂಗಾಯಿತು ಆ ಗಂಡ ಹಿಂಗಾಯಿತು ಅವ್ರ ಇವ್ರ ಮೇಲೆ ಕೆಟ್ಟ ಕೊಳ್ಕೊ ಬೈತಾನ ಇರ್ತಾನೆ ಅದೇ ಯಶವಂತಪುರದಲ್ಲಿರುವಂತಹ ಅವನ ಬ್ಲ್ಯಾಕ್ ಮೇಲ್ ವಿಡಿಯೋ ಫ್ಯಾಕ್ಟ್ರಿ ಪವರ್ ಟಿ ವಿಯಲ್ಲಿ ಕೂತ್ಕೊಂಡು ಮಾತಾಡ್ತಿರ್ತಾನೆ ಆದರೂ ಕೂಡ ಯಾವುದೇ ಆ್ಯಕ್ಷನ್ ಇದುವರೆಗೆ ತಗೊಂಡಿಲ್ಲ ಇದುವರೆಗೆ ಆತನ ಮೇಲೆ ನಾನು ಹಿಂದೆ ಹಿಂದೆನೂ ಕೂಡ ಹಲವಾರು ನನ್ನ ವಿಡಿಯೋಗಳಲ್ಲಿ ಹೇಳಿದ್ದೆ ಈ ಫ್ರಾಡ್ ಫೋರ್ ಟ್ವೆಂಟಿ ರಾಕೇಶ್ ಶೆಟ್ಟಿ ಮೇಲೆ ಐದು ಸಜೆ ಆಗಿದೆ ಅಂದರೆ ಕನ್ವಿಕ್ಷನ್ ಆಗಿದೆ ಎರಡು ಪ್ರಕರಣಗಳಲ್ಲಿ ಇವನು ಪ್ರೊಕ್ಲೇಮ್ಡ್ ಅಫೆಂಡರ್ ಅಂದರೆ ಘೋಷಿತ ಅಪರಾಧಿ ಆರು ಕೇಸ್ನಲ್ಲಿ ನಾನ್ ಬೇಲೆಬಲ್ ವಾರಂಟ್ ಇಶ್ಯೂ ಆಗಿತ್ತು ಯಾವ್ಯಾವ ಕೇಸ್ಗಳು ಬರೀ ಡಿಫೇಮೇಷನ್ ಈ ಟಿ ವಿ ಚಾನಲ್ನಲ್ಲಿ ಮಾತಾಡಿದ್ದು ಅನ್ನೋದಕ್ಕೊಂದೇ ಅಲ್ಲ ಹಫ್ತಾ ವಸೂಲಿ ಎಕ್ಸ್ಟಾರ್ಷನ್ ಆನಂತರ ಪ್ರಾಣ ಬೆದರಿಕೆ ಫ್ರಾಡ್ ಚೆಕ್ ಬೌನ್ಸ್ ಕೇಸ್ ಇಂಪರ್ಸೋನೇಷನ್ ಎಲ್ಲವೂ ಕೂಡ ಅತ್ಯಂತ ಗಂಭೀರ ಆರೋಪಗಳು ಇರತಕ್ಕಂಥ ಪ್ರಕರಣದಲ್ಲಿ ಇವನಿಗೆ ಶಿಕ್ಷೆ ಆಗಿದೆ ಆದರೂ ಕೂಡ ಅರೆಸ್ಟ್ ಮಾಡೇ ಇಲ್ಲ ಏನಿದ್ರ ಅರ್ಥ ಅಂದರೆ ಇವನು ಎದಕ್ಕೆ ಕುಖ್ಯಾತಿ ಪಡೆದಿದ್ದಾನೆ ಅಂತ ಹೇಳಿದರೆ ಬ್ಲ್ಯಾಕ್ ಮೇಲ್ ಮಾಡೋದು ವಿಡಿಯೋ ಮಾಡೋದು ಕದ್ದು ಮುಚ್ಚಿ ಹಿಡನ್ ಕ್ಯಾಮ್ರಾ ಇಟ್ಟು ವಿಡಿಯೋ ಮಾಡಿ ಅದನ್ನು ಎಲ್ಲರಿಗೂ ತೋರಿಸ್ತೀನಿ ನಿಮ್ಗೆ ತೋರಿಸ್ತೀನಿ ಟಿ ವಿ ಚಾನಲ್ ಹಾಕ್ತೀನಿ ಪ್ರಮೋ ನೋಡಿ ಪ್ರಮೋ ನೋಡಿ ಬರ್ತದೆ ಅಂತೇಳಿ ನೊಟೋರಿಯಸ್ ಬ್ಲ್ಯಾಕ್ ಮೇಲರ್ ಇವನು ಹಾಗಿದ್ರೆ ಇವತ್ತಿಗೂ ಕೂಡ ಅವನನ್ನು ಅರೆಸ್ಟ್ ಮಾಡ್ತಾ ಇಲ್ಲ ಅಂತ ಹೇಳಿದರೆ ಈ ನ್ಯಾಯಾಂಗ ವ್ಯವಸ್ಥೆಯಲ್ಲಿರುವಂತಹ ನ್ಯಾಯಾಧೀಶರಿಗೆ ಏನಾದರೂ ಏನು ಬ್ಲ್ಯಾಕ್ ಮೇಲ್ ಮಾಡ್ತಾ ಅನ್ನೋ ಸಂಶಯ ಬರ್ತಾ ಇದೆ ಪೊಲೀಸ್ ಇಲಾಖೆಗೂ ಕೂಡ ಏನಾದರೂ ಬ್ಲಾಕ್ ಮೇಲ್ ಮಾಡಿ ಹೆದರ್ಸ್ತಾ ಅನ್ನುವಂಥ ಸಂಶಯ ಬರ್ತಾ ಇದೆ ಅದರ ಬಗ್ಗೆ ಮುಂದಿನ ದಿನಗಳಲ್ಲಿ ಉತ್ತರಗಳನ್ನು ನಾವು ಕಂಡುಕೊಳ್ತಾ ಇದ್ದೇವೆ ಸುದ್ದಿ ಬಂದಿದ್ದು ಮಧ್ಯಾಹ್ನ ಎಷ್ಟು ಹನ್ನೊಂದು ಹನ್ನೆರಡು ಗಂಟೆಗೆ ಸುದ್ದಿ ಬಂತು ಯಾವುದಾದ್ರೂ ಚಾನೆಲ್ನವರು ಮಾತಾಡ್ತಾ ಇದ್ದಾರೆ ಇದ್ರ ಬಗ್ಗೆ ಹೇಳ್ತಾರೆ ನೋಡ್ತೇನೆ ಯಾರೂ ಇಲ್ಲ ನಮಗೆ ಒಂದು ಪೊಲೀಸ್ ನೋಟಿಸ್ ಕೊಟ್ಟಿದ್ದಕ್ಕೆ ಇಡೀ ದಿನ ಹೇಳ್ತಾ ಇದಾರೆ ಗಿರೀಶ್ ಮಟ್ಟಣ್ಣ ಅವರಿಗೆ ನೋಟಿಸ್ ಮಹೇಶ್ ಶೆಟ್ಟಿ ಅವರಿಗೆ ನೋಟಿಸ್ ಬಂಧನದ ವಾರಂಟ್ ಸೌಜನ್ಯ ಹೋರಾಟಗಾರಿಗೆ ಸಂಕಷ್ಟ ಮತ್ತು ಇದನ್ನು ಯಾಕೆ ಯಾರು ನಾನ್ ಬೇಲಲ್ಲಿ ಬಲ್ ವಾರಂಟ್ ಆದ್ರೂ ಕೂಡ ಯಾಕೆ ಯಾವ ಟಿ ವಿ ಅವರು ಮಾತಾಡ್ತಿಲ್ಲ ಒಬ್ಬರೊಬ್ಬರು ಏನೋ ಮಾತಾಡ್ಕೊಂಡು ಬಿಟ್ಟಿದಾರನೋ ನಿಮ್ಮದು ನಾವು ಮುಚ್ಚಿಟ್ಕೊತೀವಿ ನಂದು ನೀವು ಮುಚ್ಚಿಟ್ಕೋ ಇವ್ರು ಅವ್ರು ಮುಚ್ಚಿಟ್ಕೊಳ್ಳೋದು ಅವ್ರನ್ನ ಇವ್ರು ಮುಚ್ಚಿಟ್ಕೊಳ್ಳೋದು ಇವ್ರು ಕೊಳೆ ಅವ್ರು ಮುಚ್ಚಿಟ್ಕೊಳ್ಳೋದು ಅವ್ನು ಕೊಳೆ ಇವ್ರು ಮುಚ್ಚಿಟ್ಕೊಳ್ಳೋದು ಹಾಂ ನಾವು ಹೋರಾಟಗಾರರ ಮೇಲೆ ಒಂದು ಸಣ್ಣ ಒಂದು ನೋಟಿಸಿಗೆ ಉತ್ತರ ಕೊಡಲಿಲ್ಲ ಅಂತೇಳಿದರೆ ಸೀದಾ ಪೊಲೀಸರು ಮನೆಗೆ ಬರ್ತಾರೆ ಮಹೇಶ್ ಶೆಟ್ಟಿ ತಿಮ್ರೋಡಿ ಅವ್ರದ್ದು ಗಡಿಪಾರು ಅಂತೇಳಿ ನೋಟಿಸೇ ಇಶ್ಯೂ ಮಾಡಿಲ್ಲ ಏಕಾಏಕಿ ಬೆಳಗ್ಗೆ ನಲವತ್ತು ಜನ ಪೊಲೀಸರು ಬರ್ತಾರೆ ಇವನು ಮೇಲೆ ನಿರಂತರವಾದಂಥ ವಾರಂಟ್ ಇದೆ ಪ್ರೊಕ್ಲೇಮ್ಡ್ ಅಫೆಂಡರ್ ಇದ್ದಾನೆ ಘೋಷಿತ ಅಪರಾಧಿ ಇದ್ದಾನೆ ಇದುವರೆಗೂ ಕೂಡ ಅದು ಯಾವುದು ಕೆಟ್ಟ ಕೆಟ್ಟ ಬೈದಂಥ ಕೆಟ್ಟ ಕೊಳಕ ಬೈದಂಥ ಒಬ್ಬ ಲೋಫರ್ ಥರ್ಡ್ ಕ್ಲಾಸ್ ಇವನು ರಾಕೇಶ್ ಶೆಟ್ಟಿ ಇದುವರೆಗೂ ಕೂಡ ಅರೆಸ್ಟ್ ಮಾಡೋದಕ್ಕೆ ಯಾರೂ ಮುಂದೆ ಬಂದಿಲ್ಲ ಅಂದ್ರೆ ಈ ವ್ಯವಸ್ಥೆ ಈ ತರ ಬ್ಲ್ಯಾಕ್ ಮೇಲ್ ಮಾಡೋರು ಸುಳ್ಳು ಹೇಳೋರು ಎಸ್ಟೋಷನ್ ಮಾಡೋರು ವಸೂಲಿ ಮಾಡೋರು ನಕಲಿ ದುಡ್ಡು ಇದ್ದಂತಹ ನಕಲಿ ದೇವಮಾನವ ಅವ್ರ ಪರವಾಗಿನೇ ಈ ಸೊಸೈಟಿ ಇದೆಯಾ ಈ ಕಾನೂನುಗಳು ಅವರು ಸಲುವಾಗಿ ಮಾಡಿದಾರಾ ಒಬ್ಬ ಜನಸಾಮಾನ್ಯರೀ ಪಾಪ ಅವನು ಒಂದು ಒಂದು ನೋಟೀಸಿಗೆ ಉತ್ತರ ಕೊಡಲಿಲ್ಲ ಅಂದರೆ ಪೊಲೀಸರು ಹೋಗಿ ಅವನ್ನ ಸೀದಾ ಅರೆಸ್ಟ್ ಮಾಡ್ಕೊಂಡು ಬರ್ತಾರೆ ಘಂಟಾಘೋಷವಾಗಿ ನಿರಂತರವಾಗಿ ಅಪರಾಧ ಮನೆ ಅಕ್ಕಪಕ್ಕದವ್ರಿಗೆ ಬೈದಿದ್ದಾನೆ ಹೆದರಿಸಿದ್ದಾನೆ ಹೆಣ್ಮಕ್ಕಳಿಗೆ ವಯಸ್ಸಾದಂಥ ಸೀನಿಯರ್ ಸಿಟಿಜನ್ ಬೈತಾನೆ ಏನೂ ಅರೆಸ್ಟ್ ಇಲ್ಲ ಅಂದರೆ ಇವನು ನ್ಯಾಯಾಂಗ ವ್ಯವಸ್ಥೆಗೆ ಎಲ್ಲರಿಗೂ ಕೂಡ ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದಾನ ಇದಕ್ಕೆ ಉತ್ತರ ಕೊಡಲೇಬೇಕು ನೋಡಿ ಯಾಕೆ ಬಾಂಗ್ಲಾದೇಶದಲ್ಲಿ ಜನ ಬೀದಿಗೆ ಇಳಿದು ರೊಚ್ಚಿಗೆದ್ದು ಈ ಥರ ಆಡಳಿತ ಮಾಡೋರ ವಿರುದ್ಧ ತಿರುಗಿ ಬಿದ್ದರೆ ದಂಗೆ ಆಯಿತು ನೇಪಾಳದಲ್ಲಿ ಯಾಕೆ ದಂಗೆ ಆಯಿತು ಯಾಕಂತ ಹೇಳಿದ್ರೆ ಒಬ್ಬ ತಬ್ ಒಬ್ಬನು ಪ್ರಭಾವಿ ಮಾಡಿದಂಥ ಇಂಥ ಲೂಟಿಕೋರು ಬದ್ಮಾಶ್ಗಳು ಮಾಡ್ತಾ ಇರತಕ್ಕಂಥ ಕೊಳಕನ್ನು ಈ ವ್ಯವಸ್ಥೆ ಮುಚ್ಚಿಡ್ತದಲ್ಲ ಅದರ ಸಲುವಾಗಿ ನೇಪಾಳದಲ್ಲಿ ಬಾಂಗ್ಲಾದಲ್ಲಿ ದಂಗೆ ಆಯಿತು ಶ್ರೀಲಂಕಾದಲ್ಲಿ ದಂಗೆ ಆಯಿತು ಇದೇ ರೀತಿ ಮಾಡಿದರೆ ಕರ್ನಾಟಕದಲ್ಲಿ ಕೂಡ ದಂಗೆ ಆಗುತ್ತೆ ದಯವಿಟ್ಟು ಎಚ್ಚೆತ್ಕೊಳ್ಳಿ ಅನ್ನೋ ಒಂದು ಮಾತನ್ನು ಹೇಳ್ತಾ ಇದ್ದೀನಿ ನಮಸ್ತೆ ಜಸ್ಟಿಸ್ ವರಸೌಜನ್ಯ